ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಹೊಟ್ಟೆಯಲ್ಲಿ ಜಂತು ಹುಳುಗಳಾಗ್ತವೆ. ಚಿಕ್ಕ ಮಕ್ಕಳಲ್ಲಿ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ, ನೀವು ಗಮನಿಸಿರ್ಬೋದು. ಚಿಕ್ಕ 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 ಹುಳುಗಳಾಗ್ತವೆ, ಇಲ್ಲಾಂದ್ರೆ ಒಂದೊಂದ್ಸಲ ಇಷ್ಟಿಷ್ಟು ಉದ್ದ ಹುಳನೂ ಬೀಳುತ್ತೆ. ಎಷ್ಟೋ ಜನಕ್ಕೆ ಆಗುತ್ತೆ ಇದು, ಚಿಕ್ಕ ಮಕ್ಳಿಗಾಗುತ್ತೆ. ಸ್ವೀಟನ್ನ ಕೊಡಬಾರ್ದು ಜಾಸ್ತಿ. ಸ್ವೀಟ್ ಜಾಸ್ತಿ ತಿನ್ನೋದ್ರಿಂದ ಆ ಥರ ಆ ಜಂತು ಹುಳುಗಳಾಗ್ತೆ ಆಗುತ್ತೆ. ಚಿಕ್ಕ ಮಕ್ಳಿಗೆ ಸ್ವೀಟ್ ಅಂದ್ರೆ ತುಂಬ ಇಷ್ಟ, ಸ್ವೀಟನ್ನು ಜಾಸ್ತಿ ತಿಂತಾ ಇರ್ತಾರೆ. ಸ್ವೀಟನ್ನು ಜಾಸ್ತಿ ಕೊಡಬೇಡಿ, ಅದರಿಂದ ಜಂತು ಹುಳು ಆಗುತ್ತೆ. ಅದು ಕೆಲವರಿಗೆ ಎಷ್ಟು ಆಗುತ್ತೆ ಅಂತಂದ್ರೆ, ಆ ಗುದದ್ವಾರದ ಹತ್ತಿರ ಬಂದು ಅವ್ರಿಗೆ ಗುದದ್ವಾರ ಕಚ್ಚಿದಂಗೆ ಆಗುತ್ತೆ ಅಂತ ಹೇಳ್ತಾರೆ ಅವ್ರು. ಕಚ್ಚುತ್ತೆ ಕಚ್ಚುತ್ತೆ ಅಂತ ಹೇಳ್ತಾರೆ ಗುದದ್ವಾರದ ಹತ್ರ. ಯಾಕೆಂದ್ರೆ ಅಲ್ಲಿ ಬಂದು ಹಿಂಗೆ ಮಾಡ್ತಾ ಇರುತ್ತೆ, ಬಹುಶಃ ಅದು ಚಲಿಸ್ತಾ ಇರುತ್ತೆ, ಅದು ಅವಾಗ ಅವರಿಗೆ ಇರಿಟೇಷನ್ ಆಗ್ತಾ ಇರುತ್ತೆ. ಆ ಅಲ್ಲಿಗೆ ಬಂದು ಕಚ್ಚುತ್ತೆ ಕಚ್ಚುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಬ್ಲಾಕ್ ಕಲರ್ನ ಉಪಯೋಗಿಸ್ಬೇಕು. ಅಂಗೈನಲ್ಲಿ ಬರ್ತಕ್ಕಂಥ ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಬ್ಲಾಕ್ ಕಲರ್ನ ಹಚ್ಚಿ, ಮತ್ತು ಇಲ್ಲಿ ಸಣ್ಣ ಕರುಳಿನ ರಿಫ್ಲೆಕ್ಸ್ ಬರುತ್ತೆ, ಈ ಸಣ್ಣ ಕರುಳಿನ ರಿಫ್ಲೆಕ್ಸ್, ಇವೆರಡಕ್ಕೆ ಬ್ಲಾಕ್ ಕಲರ್ ಹಚ್ತಾ ಬನ್ನಿ. ನಿಮ್ಗೆ ಒಂದು ವಾರದೊಳಗಡೆ ನಿಮ್ಗೆ ಆ ಜಂತು ಹುಳಿನ ಸಮಸ್ಯೆ ಅಷ್ಟು ಹೊರಟೋಗುತ್ತೆ. ಈ ಬ್ಲಾಕ್ ಕಲರ್ ಏನ್ ಮಾಡುತ್ತೆ ಅಂತಂದ್ರೆ ಆ ಇನ್ಫೆಕ್ಷನ್ ಆಗಿದ್ದನ್ನೆಲ್ಲ ಕ್ಲಿಯರ್ ಮಾಡುತ್ತೆ, ಶೂನ್ಯವಾಗಿಸುತ್ತೆ, ಅವುಗಳನ್ನೆಲ್ಲ ಇದು ಮಾಡುತ್ತೆ, ಕ್ಲಿಯರ್ ಮಾಡಿಸುತ್ತೆ, ಹೊಟ್ಟೆ ನೋವು ಹೋಗುತ್ತೆ, ಆ ಜಂತು ಹುಳುಗಳು ಎಲ್ಲ ಹೊರಟೋಗುತ್ತೆ. ಇದನ್ನು ಹಚ್ತಾ ಬನ್ನಿ. ಅವರಿಗೆ ಆ ಜಂತು ಹುಳು ಆದಾಗ ಹೊಟ್ಟೆ ನೋವು ಬರುತ್ತೆ, ಆ ಹೊಟ್ಟೆ ನೋವು ಬರೋದಿಲ್ಲ, ಆಮೇಲೆ ಅವರಿಗೆ ಆ ಜಂತು ಹುಳದ ತೊಂದರೆನೂ ಇರೋದಿಲ್ಲ. ಇವತ್ತು ಪ್ರಾಬ್ಲಮ್ ಆಗಿದೆ. ಹಿಂದೆ ಈಗೆಲ್ಲ ಕಮೋಡ್ ಇಟ್ಕೊಂಡ್ಬಿಟ್ಟಿರ್ತಾರೆ, ಕಮೋಡ್ನಲ್ಲಿ ಮಕ್ಳನ್ನ ಕೂರ್ಸ್ಕೊಳ್ತಾ ಅವರಿಗೆ ಏನಾಗುತ್ತೆ ಅದನ್ನ ಆ ಆ ಮೋಷನ್ನಲ್ಲಿ ಮೋಷನ್ ಅನ್ನ ನೋಡೋದ್ರಿಂದನೇ ಮಕ್ಕಳ ಆರೋಗ್ಯ ಹೇಗಿದೆ ಅಂತ ನಾವು ಕಂಡಿಟ್ಕೊಳ್ಬೋದು. ನಾವು ದೊಡ್ಡವ್ರಿಗೂ ಅಷ್ಟೇನೆ, ನಮ್ಮ ಮೋಷನ್ ಯಾವತ್ತೂ ಕಮೋಡಿಗೆ ಅಂಟಬಾರ್ದು. ಕಮೋಡಿಗೆ ಅಂಟಿದೆ ಅಂತಂದ್ರೆ ಸ್ಪ್ಲೀನ್ ಕೋಲ್ಡ್ ಆಗಿದೆ ಅಂತ ಅರ್ಥ.
ನಾವು ನೀರು ಹಾಕಿದ್ರೆ ಅಷ್ಟು ಕ್ಲೀನಾಗಿ ತೊಳ್ಕೊಂಡು ಹೋಗ್ಬೇಕು. ಆದರೆ ಈಗ ವೆಸ್ಟರ್ನ್ ಕಮೋಡ್ ಎಲ್ಲ ಇರುವಾಗ ನಮಗೆ ಅದು ಕೆಲವೊಂದು ಸಲ ಆ ಫೆಸಿಲಿಟೀಸೇನೆ ಗೊತ್ತಾಗೋದೇ ಇಲ್ಲ. ಮಕ್ಕಳು ಮೂತ್ರ ವಿಸರ್ಜನೆ ಮಾಡಿದಾಗ ಮೂತ್ರ ಹೇಗಿದೆ, ಮೋಷನ್ ಹೇಗಿದೆ, ಇವುಗಳನ್ನೆಲ್ಲ ನೋಡಿದಾಗ ಅವರ ಆರೋಗ್ಯ ಕೆಟ್ಟಿದೆಯೋ ಸರಿ ಇದೆಯೋ ಎಲ್ಲ ಎಲ್ಲವನ್ನು ನೋಡ್ಕೋಬೋದು. ಆದರೆ ಇವತ್ತಿನ ಕಾಲ ಆಗಿದೆ, ಏನೂ ಮಾಡ್ಲಿಕ್ಕಾಗಲ್ಲ. ಆದರೂ ಗಮನಿಸಿ, ಮಕ್ಕಳಿಗೆ ಈ ಥರ ಎಲ್ಲಾರು ಆದಾಗ ಗುದದ್ವಾರದ ಜೊತೆ ಕಚ್ಚಿದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಅಥವಾ ಜಂತು ಹುಳುಗಳಾದಾಗ ಅವ್ರು ಮೋಷನ್ ಹೋದಾಗ ಹುಳುಗಳೇನಾದ್ರು ಕಾಣಿಸ್ಕೊಂಡ್ರೆ ಈ ಥರ ಹಚ್ಚಿ ಆ ಹುಳ ಅಷ್ಟು ನಿವಾರಣೆ ಆಗತ್ತೆ, ಅವರು ಆರೋಗ್ಯವಂತವಾಗಿರ್ತಾರೆ. ನಿಮ್ಮ ಅನುಭವಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.